ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಗೆಸ್ಟ್ ಟೀಚರ್ಸ್ಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದೆ, ಒಂದು ಗುಡ್ ನ್ಯೂಸ್ ಇದೆ, ಎಲ್ಲವನ್ನ ಕ್ಲಿಯರ್ ಕಟ್ ಆಗಿ ಹೇಳ್ಬಿಡ್ತೀನಿ. It is only for ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಯಾರೆಲ್ಲ ಅತಿಥಿ ಶಿಕ್ಷಕರಾಗಿ ಕೆಲಸವನ್ನು ಮಾಡ್ತಾ ಇದ್ರು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲ, ಅಂದ್ರೆ ಈ ಪ್ರೆಸೆಂಟ್ ಇಯರ್ ಅಲ್ಲಿ ಅವರಿಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು. ಅಂದ್ರೆ ಅವರಿಗೆ ಐದು ತಿಂಗಳ ಗೌರವಧನವನ್ನು ಬಿಡುಗಡೆ ಮಾಡಲಾಗಿದೆ ಅಂತ. ಯೂಶಲಿ ಎಲ್ಲ ಏನಾಗ್ತಿತ್ತು, ಎವ್ರಿ ತ್ರೀ ಮಂತ್ಸ್ ಆದ್ಮೇಲೆ ಅಲಾಟ್ಮೆಂಟ್ ಮಾಡ್ತಾ ಇದ್ರು, ಸೊ ಅನುದಾನವನ್ನು ಬಿಡುಗಡೆ ಮಾಡ್ತಾ ಇದ್ರು. For the very first time ಅವಧಿಗೂ ಮುನ್ನವೇ ಗೌರವಧನವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಇನ್ನು ಬಿಲ್ ಮಾಡಿ ಸಂಬಂಧಪಟ್ಟಂತ ಗೆಸ್ಟ್ ಟೀಚರ್ಸ್ಗೆ ಅವರ ಖಾತೆಗೆ ಹಣವನ್ನ ಜಮೆ ಮಾಡ್ತಕ್ಕಂಥ ಕೆಲಸ ಇವನು ಡಿಪೆಂಡ್ ಆಗುತ್ತೆ, ಅಂದ್ರೆ ಡ್ಯೂ ಆಗಿ ಉಳ್ಕೊಳ್ಳುತ್ತೆ ಅಷ್ಟೇ ಅದು. ಕ್ವಿಕ್ಕಾಗಿ ಎಲ್ಲವನ್ನ ಮುಗಿಸ್ಬಿಡ್ತೀನಿ ನಾನು ಈಗ. ನೋಡಿ, ಇಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರತಕ್ಕಂಥ ಅತಿಥಿ ಶಿಕ್ಷಕರಿಗೆ ನೋಡಿ, ಎಲ್ಲಿಂದ ಎಲ್ಲಿವರೆಗೆ, ಜೂನ್ನಿಂದ ಅಕ್ಟೋಬರ್ ತನಕ, June, July, August, September, October, October ವರೆಗಿನ ಗೌರವಧನವನ್ನ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ಇದೇ ಮೊದಲನೇ ಬಾರಿಗೆ ಅವಧಿಗೂ ಮೊದಲೇ ನೋಡಿ ಎಷ್ಟು ಕೋಟಿ, ಸುಮಾರು ಇನ್ನೂರ ನಾಲ್ಕು ಕೋಟಿ ರೂಗಳನ್ನ ಬಿಡುಗಡೆ ಮಾಡಿದೆ. ಸಾಮಾನ್ಯವಾಗಿ ಇಲ್ಲಿಯವರೆಗೆ ಪ್ರತಿ ಮೂರು ತಿಂಗಳಿಗೊಮ್ಮೆ ಅನುದಾನ ಬಿಡುಗಡೆ ಮಾಡಲಾಗ್ತಾ ಇತ್ತು. ತಾಲೂಕು ವ್ಯಾಪ್ತಿಯ ಶಿಕ್ಷಣ ಇಲಾಖೆಯಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ತೆರವಾಗಿರುವ ಶಿಕ್ಷಕರ ಹುದ್ದೆಗೆ ಅನುಗುಣವಾಗಿ ಅತಿಥಿ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿರುತ್ತ ಯಾರೆಲ್ಲ ಅಲ್ಲಿ ವರ್ಕ್ ಮಾಡ್ತಾರೆ ಸೆಕೆಂಡ್ ಟೀಚರ್ಸ್ ಆಗಿ ಈ ಪ್ರೈಮರಿ ಸ್ಕೂಲ್ಸ್ ಅಲ್ಲಿ, ಅವರಿಗೆ ಸುಮಾರು ಐದು ತಿಂಗಳ ಅನುದಾನವನ್ನ ಬಿಡುಗಡೆ ಮಾಡಲಿಕ್ಕೆ ಈಗ ಅಪ್ರೂವಲ್ ಅನ್ನ ಪಾಸ್ ಮಾಡಲಾಗಿದೆ. ಪ್ರಾಥಮಿಕ ಶಾಲೆಗಳಲ್ಲಿ ನಲವತ್ತೊಂದು ಸಾವಿರ ಹುದ್ದೆಗಳನ್ನ ಘೋಷಣೆ ಮಾಡಲಾಗಿತ್ತು ಅಂತ. ಸೊ ಅದರಲ್ಲಿ ಸುಮಾರು ಮೂವತ್ತೆಂಟು ಸಾವಿರದ ಆರುನೂರ ಅರವತ್ತೇಳು ಖಾಲಿ ಹುದ್ದೆಗಳನ್ನು ತೋರಿಸಲಾಗಿದೆ. ಯಾಕಂದ್ರೆ ನೋಡಿ, ಇಲ್ಲಿ ಮಂಜೂರಾಗಿರೋ ಹುದ್ದೆಗಳು ಬೇರೆ, ಅಲ್ಲಿ ವರ್ಕ್ ಮಾಡ್ತಿರತಕ್ಕಂಥ ಹುದ್ದೆಗಳು ಬೇರೆ, ಖಾಲಿ ಇರುವ ಹುದ್ದೆಗಳು ಬೇರೆ, ಈ ಮೂರಕ್ಕೂ ಒಂದು ಅರ್ಥ ಇರುತ್ತೆ. ಹಾಗಾಗಿ ಫಾರ್ಟಿ ಒನ್ ತೌಸಂಡ್ ತೋರಿಸಿದ್ದವರಿಗೆ ಟೀಚರ್ಸ್ ಅನ್ನ, ಅದರಲ್ಲಿ ಮೂವತ್ತೆಂಟು ಸಾವಿರದ ಆರುನೂರ ಅರವತ್ತೇಳು ಖಾಲಿ ಹುದ್ದೆಗಳನ್ನ ತೋರಿಸಿ ಅದರಲ್ಲಿ ತಗೊಂಡಿರೋದು ಕೇವಲ ಮೂವತ್ನಾಲ್ಕು ಸಾವಿರದ ಇಪ್ಪತ್ತೇಳು ಅತಿಥಿ ಶಿಕ್ಷಕರನ್ನ ನೇಮಿಸಿಕೊಳ್ಳಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಶಿಕ್ಷಕರಿಗೆ ಅನುದಾನ ಈಗ ಸಿಗುತ್ತೆ ಅಂತ ಹೇಳಿದ್ದಾರೆ. ಈಗ ಈಗ ಅಪ್ರೂವಲ್ ಪಾಸ್ ಆಗ್ಬಿಟ್ಟಿದೆ. ಅದು ಎಷ್ಟು ಕೋಟಿ ಅದು ಬಿಡುಗಡೆ ಆಗ್ಬೇಕು ಅದಕ್ಕೆ ಸಂಬಂಧಪಟ್ಟಾಗಿ ಅಪ್ರೂವಲ್ ಪಾಸ್ ಆಗಿದೆ. ಈಗ ಏನಾಗುತ್ತೆ, ಪ್ರತಿಯೊಂದು ಜಿಲ್ಲೆ ವ್ಯಾಪ್ತಿ ಬರ್ತಕ್ಕಂಥ ಪ್ರತಿಯೊಂದು ತಾಲೂಕುಗಳಲ್ಲಿ ಅಲ್ಲಿ ಎಲ್ಲ ಗೆಸ್ಟರ್ಸ್ ನೋಡಿಕೊಂಡು ಅಲ್ಲಿ ಎಷ್ಟೆಷ್ಟು ತಿಂಗಳಿಗೆ ಅವ್ರು ಅಲಾಟ್ಮೆಂಟ್ ಮಾಡಬೇಕು ಅಂತ ಅವರಿಗೆ ಪ್ರತ್ಯೇಕವಾಗಿ ಒಂದು ಕಾಪಿಯನ್ನು ಬಿಡುಗಡೆ ಮಾಡಲಾಗುತ್ತೆ. ಯಾಕಂದ್ರೆ ಇದು ಎಂಟೈರ್ ಇಡೀ ಎಂಟೈರ್ ಕರ್ನಾಟಕದಲ್ಲಿ ಸೊ ಎಲ್ಲಾ ಜಿಲ್ಲೆಗಳ ವ್ಯಾಪ್ತಿಗೆ ಬರ್ತಕ್ಕಂಥ ತಾಲೂಕುಗಳಲ್ಲಿ ಅದನ್ನ ಎಂಟೈರ್ ನೋಡ್ಕೊಂಡು ಅವರು ಒಟ್ಟಾರೆಯಾಗಿ ಇದನ್ನ ಅಪ್ ಟು ಜೂನ್ ಇಂದ ಅಕ್ಟೋಬರ್ ತನಕ ಇದನ್ನ ಗೌರವಧನವನ್ನು ಬಿಡುಗಡೆ ಮಾಡಿದ್ದಾರೆ. ಈಗ ಅದೇನಾಗುತ್ತೆ, ಅದು ತಾಲೂಕುವಾರು ಒಂದೊಂದು ಕಾಪಿಯನ್ನು ಅವ್ರು ಕಳಿಸ್ತಾರೆ. ಸೊ ಎಷ್ಟೆಷ್ಟು ಇವ್ರಿಗೆಲ್ಲ ಈಗ ಅಲಾಟ್ ಅಲಾಟ್ ಆಗಬೇಕು, ತಾಲೂಕಲ್ಲಿ ಎಷ್ಟು ಜನ ವರ್ಕ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಐದು ತಿಂಗಳಿಗೆ ಅಥವಾ ನಾಲ್ಕು ತಿಂಗಳಿಗೆ ಎಷ್ಟೆಷ್ಟು ಹಣವನ್ನು ಬಿಡುಗಡೆ ಮಾಡಬೇಕು, ಇದೆಲ್ಲವನ್ನ ಅವ್ರು ಪ್ರತ್ಯೇಕವಾಗಿ ಒಂದೊಂದು ಕಾಪಿಯನ್ನು ಬಿಡುಗಡೆ ಮಾಡಲಾಗುತ್ತೆ. So finally so within few days ಅಲ್ಲಿ ಬೇಗ ಬಿಲ್ ಆಗಿ ಅವ್ರ ಖಾತೆಗೆ ಜಮೆ ಆಗ್ತಕ್ಕಂಥ ದಿನಗಳು ಬಹಳ ಹತ್ರ ಇದೆ. ಅಂಡ್ ಕೆಲವೊಂದ್ ಕಡೆ ಎಲ್ಲ so once in two months bill ಮಾಡ್ತಾರೆ, ಕೆಲವೊಂದ್ ಕಡೆ ಎಲ್ಲ ಒನ್ಸ್ ಇನ್ ತ್ರೀ ಮಂತ್ಸ್ ಮಾಡ್ತಾರೆ, ಇನ್ನ ಕೆಲವು ಕೆಲವು ಕಡೆ ಎಲ್ಲ ನಾಲ್ಕೈದು ತಿಂಗಳು ಮಾಡ್ತಾರೆ.
ಈ ನಮ್ಮ ಔಟ್ ಆಫ್ ಡಿಸ್ಟ್ರಿಕ್ಸಲ್ಲಂತೂ ಆ ಭಾಗದವರು, ಈ ಬಳ್ಳಾರಿ ಆಗಿರ್ಬೋದು, ಈ ಮತ್ತು ಮತ್ತೆ ಬೇರೆ ಬೇರೆ ಹುಬ್ಳಿ, ದಾವಣಗೆರೆ ಈ ಪ್ರದೇಶಗಳು ಜಿಲ್ಲೆಗಳು ಬಂದಾಗ ಅಲ್ಲಿ ಹೆಚ್ಚು ಕಡಿಮೆ ಕೆಲವೊಂದು ಹಳೆಯ ಕಂತುಗಳನ್ನು ಇನ್ನೂ ಕೊಟ್ಟಿರೋದಿಲ್ಲ. ಬಟ್ ಯಾಕೆ ಅಲ್ಲಿ ಅಷ್ಟು ಡಿಲೇ ಮಾಡ್ತಾರೆ ಬಿಲ್ ಮಾಡಲಿಕ್ಕೆ ನಮಗೆ ಗೊತ್ತಿಲ್ಲ. ಬಟ್ ಆ ಭಾಗವನ್ನು ಹೊರತುಪಡಿಸಿ ಇಲ್ಲಿ ಮೈಸೂರು ಆಗಿರ್ಬೋದು ಅಥವಾ ಬೆಂಗಳೂರು ಅಕ್ಕಪಕ್ಕದ ಒಂದು ಅಲ್ಲಿ ಎಲ್ಲೆಲ್ಲ ಸ್ಕೂಲ್ಸ್ ಇದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ಶಾಲೆಗಳು ಎಲ್ಲಿದೆ, ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಅಲ್ಲಿ ಯಾರೆಲ್ಲ ಮಾಡ್ತಾರೆ ಗೆಸ್ಟ್ ಟೀಚರ್ಸು, ಆಲ್ಮೋಸ್ಟ್ ಈ ಕಡೆ ಭಾಗದಲ್ಲೆಲ್ಲ once in two months three months ಒಂದ್ಸಲ ಹಿಂಗೆಲ್ಲ ಮಾಡ್ತಕ್ಕಂಥ ಉದಾಹರಣೆಗಳು ಸಾಕಷ್ಟಿದೆ. ಹಾಗಾಗಿ ಸೊ ಸಾಧ್ಯವಾದಷ್ಟು ಬೇಗ ಬಿಲ್ ಮಾಡಿ ಅವ್ರ ಖಾತೆಗೆ ಜಮೆ ಆಗಲಿಕ್ಕೆ ಸಿದ್ಧತೆ ಆಗುತ್ತೆ. ಸೊ ವಿತಿನ್ ಫ್ಯೂ ಡೇಸಲ್ಲಿ ನಮ್ಗೆ ಅಪ್ಡೇಟ್ಸ್ ಗೊತ್ತಾಗುತ್ತೆ. ಕಾಲಕಾಲಕ್ಕೆ ಎಲ್ಲವನ್ನ ನಿಮಗೆ ಹೇಳೋ ಪ್ರಯತ್ನ ಮಾಡ್ತೀವಿ. ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದಂಥ ವಿಡಿಯೋನ ನೀವು ವಾಚ್ ಮಾಡೋದಕ್ಕೆ.